ವೀಕ್ಷಕರೇ, ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗಲು ಶುರುವಾಗಿದೆ. ಎಲ್ಲಾ ಗೃಹಲಕ್ಷ್ಮಿಯರಿಗೆ ಕಾಂಗ್ರೆಸ್ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್. ಒಂದಲ್ಲ ವೀಕ್ಷಕರೇ, ಎರಡೆರಡು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಎಲ್ಲಾ ಗೃಹಲಕ್ಷ್ಮಿಯವರು ವಿಡಿಯೋ ಮಾತ್ರ ಕೊನೆ ತನಕ ನೋಡ್ತಾನೆ ಇರಬೇಕು ಆಗುತ್ತೆ. ಯಾಕಂದ್ರೆ ಒಂದು ಬಂಪರ್ ಸಿಹಿ ಸುದ್ದಿ ಬಂದಿರುವಂತದ್ದು ವೀಕ್ಷಕರೇ. ಮತ್ತೆ ಇಲ್ಲಿ ಅನ್ನಭಾಗ್ಯ ಫಲಾನುಭವಿಗಳಿಗೂ ಕೂಡ ದೊಡ್ಡ ಸಿಹಿ ಸುದ್ದಿ ಒಂದು ಬಂದಿರುವಂತದ್ದು. ರೇಷನ್ ಕಾರ್ಡ್ ಇದ್ದವರಿಗೆ ಆಹಾರ ಕಿಟ್ ವಿತರಣೆ ಬಗ್ಗೆ, ಅಂದರೆ ಅಕ್ಕಿ ಜೊತೆಗೆ ಈ ಎಲ್ಲಾ ವಸ್ತುಗಳು ಕೂಡ ನಿಮಗೆ ಸಿಗಬಹುದು. ಇನ್ನು ನಮ್ಮ ಕರ್ನಾಟಕ ರಾಜ್ಯದ ರೈತರಿಗೆ, ಬೆಳೆ ಹಾನಿಯಾದ ರೈತರಿಗೆ ಸರ್ಕಾರದಿಂದ ಬಂಪರ್ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಪರಿಹಾರ ಹಣವನ್ನ ಘೋಷಣೆ ಮಾಡಲಾಗಿದೆ. ಯಾವ ಜಮೀನುಗಳಿಗೆ ಅಂದ್ರೆ ಯಾವೆಲ್ಲ ರೈತರಿಗೆ ಎಷ್ಟು ಹಣ ಸಿಗುತ್ತೆ ಇದರ ಬಗ್ಗೆನೂ ಕೂಡ ಡೀಟೇಲ್ ಆಗಿ ವಿಡಿಯೋದಲ್ಲಿ ಮಾಹಿತಿ ಕೊಟ್ಟಿರ್ತೇವೆ. ಸೊ ವೀಕ್ಷಕರೇ, ವಿಡಿಯೋನ ನೀವು ಕೊನೆ ತನಕ ನೋಡಿ. ನೀವು ಕೂಡ ರೈತರಾಗಿದ್ರೆ ಬೇಗನೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಇನ್ನು ಬಂಗಾರ ದರ ದಾಖಲೆ ಬರೆದಿತ್ತು, ಆದ್ರೆ ಒಂದು ದಿನ ಬೆಲೆಯಲ್ಲಿ ಇಳಿಕೆ ಆಗಿದೆ. ಎಷ್ಟು ಇಳಿಕೆ ಆಗಿದೆ ಹಾಗೂ ಸಾರ್ವಕಾಲಿಕ ಬೆಲೆ ದಾಟಿದ ಬಂಗಾರ ಮತ್ತು ಬೆಳ್ಳಿ ದರದ ಬಗ್ಗೆನೂ ಕೂಡ ನಾವು ಡೀಟೇಲ್ ಆಗಿ ಮಾಹಿತಿ ನೋಡ್ತಾ ಹೋಗೋಣ. ಮತ್ತು ಈ ರಾಜ್ಯದಲ್ಲಿ ಭಾರಿ ಮಳೆ ಆಗುತ್ತೆ, ಹಾಗೆ ನಮ್ಮ ಕರ್ನಾಟಕದಲ್ಲೂ ಕೂಡ ಇನ್ ಮುಂದೆ ಹದಿನೈದು ದಿನಗಳ ಕಾಲ ಮೋಡ ಕವಿದ ವಾತಾವರಣ, ಮಳೆ ಪ್ರಮಾಣ ಜಾಸ್ತಿ ಇರಲಿದೆ ಅಂತ ಹೇಳಲಾಗಿದ್ದು, ಯಾವೆಲ್ಲ ಜಿಲ್ಲೆಗಳಲ್ಲಿ ಮಳೆ ಆಗುತ್ತೆ, ಯಾವ ಜಿಲ್ಲೆಗಳಲ್ಲಿ ಮಳೆ ಆಗೋದಿಲ್ಲ ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ಮಾಹಿತಿ ಕೊಟ್ಟಿರುವಂತದ್ದು ವೀಕ್ಷಕರೇ. ಸೊ ನೀವು ವಿಡಿಯೋನ ಕಂಪ್ಲೀಟ್ ಆಗಿ ಕೊನೆವರೆಗೂ ನೋಡಿ, ಯಾಕಂದ್ರೆ ಇವತ್ತಿನ ಈ ಒಂದು ವಿಡಿಯೋ ನೀವು ನೋಡೋದ್ರಿಂದ ನಿಮಗೆ ಕರ್ನಾಟಕದಲ್ಲಿ ಎಲ್ಲಿ ಏನಾಗಿದೆ ಎಲ್ಲಾ ಡೀಟೇಲ್ ಆಗಿ ಮಾಹಿತಿ ನಿಮಗೆ ಸಿಗಲಿದೆ ವೀಕ್ಷಕರೇ. ಮತ್ತೆ ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದರೆ ನಿಮಗೂ ಕೂಡ ಎರಡು ಸಾವಿರ ರೂಪಾಯಿ ಹಣ ಬಂದಿದ್ರೆ ಬೇಗನೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮಗೆ ಜುಲೈ ತಿಂಗಳ ಹಣ ಬಂದಿದ್ರೆ, ಅಂದ್ರೆ ನಿಮಗೆ ಜೂನ್ ತಿಂಗಳಾಯ್ತು, ಈಗ ಜುಲೈ ತಿಂಗಳ ಹಣ ಬಂದಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ನಮ್ಮ ಚಾನೆಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ಕಾಣುತ್ತಿರುವ ಸಬ್ಸ್ಕ್ರೈಬ್ ಬಟನ್ ಕೂಡ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಕೂಡ ಒತ್ತಿ. ಹೌದು ವೀಕ್ಷಕರೇ, ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಹಣ ಜಮೆ ಆಗಲು ಶುರುವಾಗಿದೆ. ಬೇಕಾದ್ರೆ ನೀವು ಒಮ್ಮೆ ಬಾರಿ ನಿಮ್ಮ ಬ್ಯಾಂಕ್ ಖಾತೆಯನ್ನ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಖಾತೆಗೂ ಕೂಡ ಎರಡು ಸಾವಿರ ರೂಪಾಯಿ ಹಣ ಬಂದಿರುತ್ತೆ. ಅದಕ್ಕಂದ್ರೆ ಜುಲೈ ತಿಂಗಳ ಹಣವನ್ನ ಬಿಡುಗಡೆ ಮಾಡಿದ್ದು ದಸರಾ ಹಬ್ಬಕ್ಕೆ ಅಂತ. ದಸರಾ ಹಬ್ಬ ಮುಗಿದ ಎರಡು ಮೂರು ದಿನದಲ್ಲಿ ಹಣ ಎಲ್ಲರಿಗೂ ಕೂಡ ಜಮೆ ಆಗ್ತಾ ಇದೆ ವೀಕ್ಷಕರೇ. ಕೆಲವೊಬ್ಬರಿಗೆ ಜಮೆ ಆಗಿಲ್ಲ ಅಂದ್ರೂ ಕೂಡ ಒಂದು ವಾರದ ಒಳಗೆ, ಅಂದ್ರೆ ಹತ್ತನೇ ತಾರೀಕಿನ ಒಳಗಡೆ ಎಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಹಣ ಜಮೆ ಆಗುತ್ತೆ ವೀಕ್ಷಕರೇ. ಇನ್ನೊಂದು ಕಡೆಗೆ ಜುಲೈ ತಿಂಗಳದ್ದು ಆಯ್ತು, ಜೂನ್ ತಿಂಗಳದ್ದು ಆಯ್ತು, ಈಗ ನೆಕ್ಸ್ಟ್ ಬರೋದು ಆಗಸ್ಟ್ ತಿಂಗಳದ್ದು. ಈ ಒಂದು ಆಗಸ್ಟ್ ತಿಂಗಳದ ಹಣವು ಕೂಡ ಎರಡು ಸಾವಿರ ರೂಪಾಯಿ ನಿಮಗೆ ಇಪ್ಪತ್ತನೇ ತಾರೀಕಿನ ಒಳಗಡೆ ಬಿಡುಗಡೆ ಆಗಲಿದೆ. ಅಂದ್ರೆ ನಿಮ್ಮ ಅಕೌಂಟ್ಗೆ ಬರಬೇಕಂದ್ರೆ ಮೂವತ್ತನೇ ತಾರೀಕಿನ ಒಳಗಡೆ, ಅಂದ್ರೆ ಈ ಅಕ್ಟೋಬರ್ ತಿಂಗಳ ಕೊನೆ ವಾರದಲ್ಲಿ ನಿಮಗೆ ಮತ್ತೊಮ್ಮೆ ಎರಡು ಸಾವಿರ ರೂಪಾಯಿ, ಅಂದರೆ ಆಗಸ್ಟ್ ತಿಂಗಳ ಕಂತಿನ ಗೃಹಲಕ್ಷ್ಮಿ ಯೋಜನೆಯ ಹಣವು ಕೂಡ ಜಮೆ ಆಗಲಿದೆ ಎಂಬುವ ನಿರೀಕ್ಷೆ ಇಲ್ಲಿ ಬಂದಿರುವಂತದ್ದು. ಯಾಕಂದ್ರೆ ಹಬ್ಬದ ಸಮಯಕ್ಕೆ ಸರಿಯಾಗಿ ಸರ್ಕಾರದಿಂದ ಹಣವನ್ನ ಬಿಡುಗಡೆ ಮಾಡಲಾಗ್ತಾ ಇದೆ. ಈಗ ಜುಲೈ ತಿಂಗಳದ್ದು ಕೂಡ ದಸರಾ ಹಬ್ಬಕ್ಕೆ ಬಿಡುಗಡೆ ಮಾಡಿದ್ರೆ, ಜೂನ್ ತಿಂಗಳದ್ದು ವರಮಹಾಲಕ್ಷ್ಮಿ ಹಬ್ಬ, ರಾಖಿ ಹಬ್ಬಕ್ಕೆ ಬಿಡುಗಡೆ ಮಾಡಲಾಗಿತ್ತು. ಈಗ ದೀಪಾವಳಿ ಹಬ್ಬ ಬರ್ತಾ ಇರೋದ್ರಿಂದ ಮತ್ತೆ ಎರಡು ಸಾವಿರ ರೂಪಾಯಿ ಸರ್ಕಾರದಿಂದ ಮಹಿಳೆಯರಿಗೆ ಅಕೌಂಟ್ಗೆ ಹಣವನ್ನ ಜಮೆ ಮಾಡಲು ಸರ್ಕಾರ ಮುಂದಾಗಬಹುದು ಎಂಬ ನಿರೀಕ್ಷೆ ಇರುವಂತದ್ದು ವೀಕ್ಷಕರೇ.
ಇನ್ನು ಎರಡನೇದಾಗಿ ಗೃಹಲಕ್ಷ್ಮಿಯರಿಗೆ ಐದರಿಂದ ಐವತ್ತು ಲಕ್ಷ ರೂಪಾಯಿವರೆಗೂ ಸಾಲ ಸೌಲಭ್ಯ. ಶೀಘ್ರದಲ್ಲೇ ಗೃಹಲಕ್ಷ್ಮಿ ಸಂಘವನ್ನ ಸ್ಥಾಪನೆ ಮಾಡೋದಾಗಿ ಕರ್ನಾಟಕ ಕಾಂಗ್ರೆಸ್ ಅಧಿಕೃತವಾಗಿ ಟ್ವಿಟರ್ ಖಾತೆಯಲ್ಲಿ ಬರೆಯಲಾಗಿದೆ. ಇಷ್ಟು ದಿನ ಈ ಮಾಹಿತಿ ಕೇವಲ ಒಂದು ಅಧಿಕೃತವಾಗಿ ಬಂದಿದ್ದಿಲ್ಲ, ಆದ್ರೆ ಈಗ ಅಧಿಕೃತವಾಗಿ ಬಂದಿರೋದು ದೊಡ್ಡ ಬ್ರೇಕಿಂಗ್ ನ್ಯೂಸ್. ಮಹಿಳೆಯರಿಗಾಗಿ ಇನ್ಮುಂದೆ ಬ್ಯಾಂಕುಗಳಿಗೆ ಅಲೆದಾಡೋದು ಬೇಕಾಗಿಲ್ಲ ಸಾಲಕ್ಕಾಗಿ. ಅವರಿಗೆ ಗೃಹಲಕ್ಷ್ಮಿ ಸಂಘದ ಮೂಲಕವೇ, ಸಹಕಾರ ಸಂಘದ ಮೂಲಕವೇ ಐದರಿಂದ ಐವತ್ತು ಲಕ್ಷ ರೂಪಾಯಿವರೆಗೂ ಸಾಲ ಸೌಲಭ್ಯ ಸಿಗಲಿದೆ. ಇನ್ನು ಎರಡನೇ ಬ್ರೇಕಿಂಗ್ ನ್ಯೂಸ್, ಎಲ್ಲ ರೇಷನ್ ಕಾರ್ಡ್ ಇದ್ದ ಅದರಲ್ಲೂ ನಮ್ಮ ಬಿ ಪಿ ಎಲ್ ಕುಟುಂಬಗಳಿಗೆ ಮಾತ್ರ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಅವರಿಗೆ ಈಗ ಅನ್ನಭಾಗ್ಯ ಜೊತೆಗೆ ಆಹಾರ ಕಿಟ್ ಕೂಡ ವಿತರಣೆ ಮಾಡಲಾಗುತ್ತೆ. ಅದಕ್ಕಿಂತ ಮುಂಚೆ ಅನರ್ಹರ ಪಟ್ಟಿ ಕೂಡ ಬಂದಿದೆ ನೋಡಿ. ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಮೇಲೆ ಆದಾಯ ಇದ್ದವರ ಕಾರ್ಡುಗಳು ಎ ಪಿ ಎಲ್ ಕಾರ್ಡ್ಗೆ ಕನ್ವರ್ಟ್ ಆಗಿದೆ. ಬೇರೆ ರಾಜ್ಯದಿಂದ ಕರ್ನಾಟಕಕ್ಕೆ ಬಂದಿರುವವರ B P L card A P L card ಆಗಿದೆ. ಒಂದು ವರ್ಷದಿಂದ ಪಡಿತರ ಪಡೆದುಕೊಂಡಿಲ್ಲ ಅಂದ್ರೆ ಅವರ B P L card A P L card ಆಗಿದೆ ವೀಕ್ಷಕರೇ. ಆದಾಯ ತೆರಿಗೆದಾರರು, ಸರ್ಕಾರಿ ನೌಕರರ ಬಿ ಪಿ ಎಲ್ ಚೀಟಿ ಕೂಡ ಎ ಪಿ ಎಲ್ ಚೀಟಿ ಆಗಿರುವಂತದ್ದು ವೀಕ್ಷಕರೇ. ಇನ್ನೊಂದು ಕಡೆಗೆ ಇಲ್ಲಿ ಮುಖ್ಯವಾಗಿ ಸ್ವಂತ ಮನೆ ಮತ್ತು ಕಾರು ಇದ್ದವರ ಬಿ ಪಿ ಎಲ್ ಕಾರ್ಡು ಕೂಡ ಎ ಪಿ ಎಲ್ ಕಾರ್ಡ್ ಆಗ್ತಾ ಇದೆ. ಅಂದರೆ ಒಂದು ಸಾವಿರ ಚದರ ಅಡಿಗಿಂತ ಹೆಚ್ಚು ವಿಸ್ತೀರ್ಣದ ನಗರ ಪ್ರದೇಶದಲ್ಲಿ ಮನೆ ಹೊಂದಿದವರ ಬಿ ಪಿ ಎಲ್ ಚೀಟಿ ಎ ಪಿ ಎಲ್ ಚೀಟಿ ಆಗ್ತಾ ಇದೆ. ಇನ್ನೊಂದು ಕಡೆಗೆ ಸ್ವಂತ ಬಳಕೆಗೆ ಕಾರು ಇಟ್ಕೊಂಡಿದ್ರೆ ಅಂತವರ ಒಂದು ಕಾರ್ಡು ಕೂಡ ರದ್ದು, ಅಂದ್ರೆ B P L card A P L card ಆಗ್ತಾ ಇದೆ. ಇನ್ನೊಂದು ಕಡೆಗೆ ಈಗ ಅರ್ಹ ಅನ್ನ ಫಲಾನ್ ಅನ್ನಭಾಗ್ಯ ಫಲಾನುಭವಿಗಳಿಗೆ ಅವರಿಗೆ ಅಕ್ಕಿ ಜೊತೆಗೆ ಅಂದ್ರೆ ಹತ್ತು ಕೆಜಿ ಅಕ್ಕಿ ಇರುವಂತದ್ದು ಅದನ್ನ ಕಡಿಮೆ ಮಾಡಿ ಅದರ ಬದಲಾಗಿ ಅಂದ್ರೆ ಅಕ್ಕಿಯ ಪರ್ಯಾಯವಾಗಿ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಅವರಿಗೆ ಪೌಷ್ಟಿಕಾಂಶವುಳ್ಳ ಆಹಾರ ಪದಾರ್ಥಗಳನ್ನ ವಿತರಣೆ ಮಾಡಲು ಸರ್ಕಾರ ಗುರಿ ಹೊಂದಿಕೊಂಡಿದೆ ಅಂತ ಹೇಳಲಾಗಿದೆ. ಇನ್ನೊಂದು ಕಡೆಗೆ ಇದರಲ್ಲಿ ಅಡುಗೆ ಎಣ್ಣೆ ಇರ್ಬೋದು, ಉಪ್ಪು, ಸಕ್ಕರೆ, ಕಾಫಿ ಪುಡಿ, ಟೀ ಪುಡಿ, ಅದೇ ತರ ಬೇಳೆ, ಜೋಳ, ರಾಗಿ, ಈ ತರ ಒಂದು ಕಿಟ್ಗಳನ್ನ ವಿತರಣೆ ಮಾಡಲು ಸರ್ಕಾರ ಮುಂದಾಗಬಹುದು ಮುಂದಿನ ಬರೋ ದಿನಗಳಲ್ಲಿ. ಇದರ ಬಗ್ಗೆ ಹೆಚ್ಚಿನ ಅಪ್ಡೇಟ್ ನಾವು ನಿಮಗೆ ನೆಕ್ಸ್ಟ್ ದಿನ ಬರೋ ವಿಡಿಯೋದಲ್ಲಿ ಕೊಡ್ತೇವೆ ವೀಕ್ಷಕರೇ. ಹಾಗೆ ಇನ್ನೊಂದು ಬಂಗಾರದ ಬೆಲೆ ಬಗ್ಗೆನೂ ಹೇಳಲೇಬೇಕು. ಯಾಕಂದ್ರೆ ಬಂಗಾರ ದರ ಈಗ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಆಗಿರುವಂತದ್ದು. ಹೌದು ವೀಕ್ಷಕರೇ, ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಇಲ್ಲಿ ಗಡಿ ದಾಟಿದೆ ಬಂಗಾರದ ದರ ಅಂತಾನೆ ಹೇಳ್ಬೋದು. ಇನ್ನು ಬೆಳ್ಳಿ ದರವು ಕೂಡ ಸಾರ್ವಕಾಲಿಕ ಒಂದು ಲಕ್ಷ ಐವತ್ತ್ ಮೂರು ಸಾವಿರ ರೂಪಾಯಿ ಆಗಿರುವಂತದ್ದು. ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಗಡಿ ದಾಟಿ ಒಂದು ಕೆಜಿಗೆ ಈಗ ಒಂದು ಲಕ್ಷ ಐವತ್ಮೂರು ಸಾವಿರ ರೂಪಾಯಿ ಆಗಿದೆ. ಇನ್ನು ಪ್ಲಾಟಿನಂ ಬಂದು ಅದು ಕೂಡ ಈಗ ಹತ್ತು ಗ್ರಾಮ್ಗೆ ನಲವತ್ನಾಲ್ಕು ಸಾವಿರದ ಐದುನೂರ ಹತ್ತು ರೂಪಾಯಿ ಆಗಿರುವಂತದ್ದು. ಇಲ್ಲಿ ಮುಖ್ಯವಾಗಿ ನಾವು ಬಂಗಾರದ ಬೆಲೆ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ಐದ್ನೂರ ಐವತ್ತು ರೂಪಾಯಿ ಬೆಲೆಯಲ್ಲಿ ಇಳಿಕೆ ಕಂಡ್ರೂ ಕೂಡ ಇಲ್ಲಿ ಬಂಗಾರ ಇಪ್ಪತ್ನಾಲ್ಕು ಕ್ಯಾರೆಟ್ ಹತ್ತು ಗ್ರಾಂ ಅಪರಂಜಿ ಚಿನ್ನ ಒಂದು ಲಕ್ಷ ಹದಿನೆಂಟು ಸಾವಿರದ ಆರುನೂರ ತೊಂಬತ್ತು ರೂಪಾಯಿ ಆಗಿದೆ. ಇದಕ್ಕೆ ನೀವು ಜಿ ಎಸ್ ಟಿ ಆಡ್ ಮಾಡಿದರೆ ಒಂದು ಲಕ್ಷದ ಇಪ್ಪತ್ಮೂರು ಸಾವಿರ ರೂಪಾಯಿ ಆಗ್ತಾ ಇದೆ ಅಂತಾನೆ ಹೇಳ್ಬಹುದು. ಅಂದರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಗಡಿ ದಾಟಿಲ್ಲ ವೀಕ್ಷಕರೇ, ಒಂದು ಲಕ್ಷ ಇಪ್ಪತ್ತ್ ಮೂರು ಸಾವಿರ ರೂಪಾಯಿ ಗಡಿಗೆ ಬಂದು ನಿಂತಿದೆ. ಇದೇ ತರ ಬೆಲೆ ಏರಿಕೆ ಆಗ್ತಾ ಹೋದ್ರೆ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಗಡಿ ದಾಟಲು ಬಂಗಾರಕ್ಕೆ ಎರಡು ತಿಂಗಳು ಸಾಕು ಅಂತ ಇಲ್ಲಿ ತಜ್ಞರು ಹೇಳಿರುವಂತದ್ದು. ಇನ್ನು ಹತ್ತು ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನವೂ ಕೂಡ ಒಂದು ಲಕ್ಷ ಎಂಟು ಸಾವಿರದ ಎಂಟುನೂರು ರೂಪಾಯಿ ಇಲ್ಲಿ ಆಗಿರುವಂತದ್ದು ವೀಕ್ಷಕರೇ. ಒಟ್ಟಾರೆ ಹೇಳೋದಾದ್ರೆ ಹಬ್ಬದ ಹೊತ್ತಿಗೆ ಮಹಿಳೆಯರಿಗೆ, ಆಭರಣ ಪ್ರಿಯರಿಗೆ ಬಂಗಾರ ಬೆಲೆ ಶಾಕ್ ಕೊಟ್ಟಿದೆ ಅಂತ ಹೇಳ್ಬೋದು. ಎರಡು ವರ್ಷದ ಹಿಂದೆ ಹತ್ತು ಗ್ರಾಮ್ಗೆ ಅರವತ್ತು ಸಾವಿರ ರೂಪಾಯಿ ಇತ್ತು, ನಂತರ ಎಂಬತ್ತು ಸಾವಿರ ರೂಪಾಯಿ ಆಯಿತು, ಒಂದ್ ಲಕ್ಷ ರೂಪಾಯಿ ಆಯಿತು. ಈಗ ಒಂದ್ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿನೂ ಗಡಿ ದಾಟಿ ಒಂದು ಲಕ್ಷ ಐವತ್ತು ಸಾವಿರ ಗಡಿಯತ್ತ ಬಂಗಾರದ ಬೆಲೆಯಲ್ಲಿ ಸಾಕ್ತಾ ಇರುವಂತದ್ದು ವೀಕ್ಷಕರೇ. ನಿಮ್ಮ ಪ್ರಕಾರ ಹತ್ತು ಗ್ರಾಮ್ ಚಿನ್ನ ಎಷ್ಟಾಗಬೇಕು ಅಂತ ನೀವು ನಮಗೆ ಕಮೆಂಟ್ ಅಲ್ಲಿ ತಿಳಿಸಿ. ನಮ್ಮ ಪ್ರಕಾರ ನೀವು ಕೇಳೋದಾದ್ರೆ ಹತ್ತು ಗ್ರಾಮ್ ಚಿನ್ನದ ಬೆಲೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಆದ್ರೆ ಬಡ ಜನರು, ಮೀಡಿಯಂ ವರ್ಗದವರು ತಗೋಬಹುದು. ಇಲ್ಲ ಅಂದ್ರೆ ಬಂಗಾರ ಖರೀದಿ ಮಾಡಲು ಸ್ವಲ್ಪ ಕಷ್ಟ ಆಗ್ಬಹುದು. ಇನ್ನೊಂದು ಕಡೆಗೆ ಭಾರಿ ಮಳೆ ಆಗಲಿದೆ ಅಂತ ನಾವೇನ್ ಹೇಳಿದ್ವಲ್ಲ ವೀಕ್ಷಕರೇ, ಹೌದು, ಈಗ ನಮ್ಮ ಕರ್ನಾಟಕದಲ್ಲಿ ಭಾರಿ ಮಳೆ ಆಗುತ್ತೆ. ಇನ್ನೊಂದು ಕಡೆಗೆ ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳುನಾಡು, ಕೇರಳ, ನಮ್ಮ ದಕ್ಷಿಣ ಕರ್ನಾಟಕದ ಮತ್ತೆ ನಮ್ಮ ದಕ್ಷಿಣ ಭಾರತದ ಭಾಗದಲ್ಲಿ ಹೆಚ್ಚು ಮಳೆ ಆಗಲಿದೆ. ಬಂಗಾಳ ಕೊಲ್ಲಿಯಲ್ಲಿ, ಅರೇಬಿಯನ್ ಸಮುದ್ರದಲ್ಲಿ ದಿಢೀರನೆ ವಾಯುಭಾರ ಕುಸಿತವಾಗಿದೆ. ಈ ಒಂದು ವಾಯುಭಾರ ಕುಸಿತವಾಗಿರೋದ್ರಿಂದ ದಕ್ಷಿಣ ಭಾರತದ ಅಡಿಯಲ್ಲಿ ಬರುವ ರಾಜ್ಯಗಳು, ಅದರಲ್ಲಿ ನಮ್ಮ ಕರ್ನಾಟಕ ರಾಜ್ಯನೂ ಕೂಡ ಒಂದು. ಅದರಲ್ಲಿ ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಅಂದರೆ ಕರ್ನಾಟಕದ ಉಡುಪಿ, ದಕ್ಷಿಣ ಕನ್ನಡ, ಮಲೆನಾಡು, ಕೊಡಗು, ಕರಾವಳಿ ಪ್ರದೇಶಗಳು, ಸಮುದ್ರದ ಕಡಲ ತೀರದಲ್ಲಿ ಇರುವ ಪ್ರದೇಶಗಳಲ್ಲಿ ಹೆಚ್ಚು ಮಳೆ ಸುರಿಯಲಿದೆ ಅಂತ ಇಲ್ಲಿ ಹವಾಮಾನ ಇಲಾಖೆ ಹೇಳಿದೆ. ಎದಕ್ಕಂದ್ರೆ ಅರೇಬಿಯನ್ ಸಮುದ್ರದಲ್ಲಿ ಮತ್ತೆ ಬಂಗಾಳ ಕೊಲ್ಲಿಯಲ್ಲೂ ಕೂಡ ವಾಯುಭಾರವನ್ನ ಕುಸಿತ ಕಂಡಿರುವಂತದ್ದು. ಮತ್ತೆ ಇನ್ನೊಂದು ಕಡೆಗೆ ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಬೆಂಗಳೂರು, ಮಂಡ್ಯ, ತುಮಕೂರು, ಹಾಸನ, ಕೊಡಗು ಈ ಭಾಗದಲ್ಲೂ ಕೂಡ ಹೆಚ್ಚು ಮಳೆ ಸುರಿಯಲಿದೆ ಅಂತ ಹೇಳಲಾಗಿದೆ. ಇನ್ನು ಉತ್ತರ ಕರ್ನಾಟಕದಲ್ಲಿ ನೆರೆ ಪರಿಸ್ಥಿತಿ ಬಂದಿತ್ತು, ಈಗ ಪ್ರವಾಹದ ಪರಿಸ್ಥಿತಿ ಕಡಿಮೆ ಆಗಿದೆ, ಮಳೆ ಪ್ರಮಾಣ ಕಡಿಮೆ ಆಗಿದೆ. ಸೊ ಉತ್ತರ ಕರ್ನಾಟಕದ ಭಾಗದ ಜಿಲ್ಲೆಗಳಲ್ಲಿ ಮಳೆ ಪ್ರಮಾಣ ಕಡಿಮೆ ಆಗಿರೋದು ಒಂದು ಕಡೆಗೆ ಗುಡ್ ನ್ಯೂಸ್. ಆದ್ರೆ ಇನ್ನು ಎರಡು ಮೂರು ದಿನ ಬಿಟ್ಟು ಮತ್ತೆ ಮಳೆ ಸುರಿಯುವ ಚಾನ್ಸ್ ಇದೆ. ಯಾಕಂದ್ರೆ ವಾಯುಭಾರ ಕುಸಿತವಾಗಿರೋದ್ರಿಂದ. ಆದ್ರೆ ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ಮಳೆ ಎಲ್ಲಿ ಆಗುತ್ತೆ ಅಂತ ನೀವು ಕೇಳೋದಾದ್ರೆ ಮೊದಲಿಗೆ ಬಂದ್ಬಿಟ್ಟು ಬೆಳಗಾವಿ, ಧಾರವಾಡ, ಈ ಕಡೆ ಬಂದ್ರೆ ಯಾದಗಿರಿ, ಬಿಜಾಪುರ್, ಕಲಬುರಗಿ ಈ ಭಾಗದಲ್ಲಿ ಹೆಚ್ಚು ಮಳೆ ಸುರಿ ಸುರಿದಿತ್ತು. ಈಗಾಗಲೇ ಅಲ್ಲಿಂದ ತುಂಬಾ ಬೆಳೆ ಕೂಡ ಹಾನಿ ಆಗಿತ್ತು ವೀಕ್ಷಕರೇ. ಅದೇ ತರ ಈ ಒಂದು ಬೆಳೆ ಹಾನಿ ಪರಿಶೀಲನೆ ಕೂಡ ಈಗಾಗಲೇ ಒಂದು ಮಾಡಿರುವಂತದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ನೆರೆ ಪೀಡಿತ ಭೀಮಾ ತೀರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವೈಮಾನಿಕ ಸಮೀಕ್ಷೆ ಮಾಡಿದ್ರು. ಪ್ರವಾಹ ಪೀಡಿತ ರೈತರಿಗೆ ಎಂಟು ಸಾವಿರದ ಐದುನೂರು ರೂಪಾಯಿ ಹೆಚ್ಚುವರಿ ಬೆಳೆ ನಷ್ಟ ಪರಿಹಾರವನ್ನ ಘೋಷಣೆಯನ್ನ ಇಲ್ಲಿ ಮಾಡಿರುವಂತದ್ದು. ಅಂದ್ರೆ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ರಾಜ್ಯದ ನೆರೆ ಪೀಡಿತ ರೈತರಿಗೆ ಸಹಾಯ ಮಾಡಿದ್ದಾರೆ ಅಂತಾನೆ ಇಲ್ಲಿ ಹೇಳ್ಬಹುದು ವೀಕ್ಷಕರೇ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಪಾಲೆ ತೊಂಬತ್ತೈದು ಪರ್ಸೆಂಟ್ ಇರುವಂತದ್ದು ಅಂತ ಇಲ್ಲಿ ಹೇಳಲಾಗಿದೆ. ನಷ್ಟ ಅನುಭವಿಸಿದ ಎಲ್ಲಾ ರೈತರಿಗೂ ಕೂಡ ಪಾವತಿಸಲು ಹಣ ಪಾವತಿಸಲು ಸರ್ಕಾರ ಸಿದ್ಧವಾಗಿದೆ. ಅಂದ್ರೆ ಇಲ್ಲಿ ಖುಷ್ಕಿ ಜಮೀನು ಅಂತ ಬರುತ್ತೆ, ನೀರಾವರಿ ಜಮೀನು ಅಂತ ಬರುತ್ತೆ, ಬಹುವಾರ್ಷಿಕ ಬೆಳೆ ಜಮೀನು ಅಂತ ಬರುತ್ತೆ. ಖುಷ್ಕಿ ಜಮೀನು ಏನಾದರೂ ಬೆಳೆ ಹಾನಿ ಆಗಿದ್ರೆ ಅಂತ ರೈತರಿಗೆ ಎನ್ ಡಿ ಆರ್ ಎಫ್ ಕಡೆಯಿಂದ ಎಂಟು ಸಾವಿರದ ಐದುನೂರು ರೂಪಾಯಿ, ಹಾಗೆ ನಮ್ಮ ರಾಜ್ಯ ಸರ್ಕಾರದಿಂದ ಎಂಟು ಸಾವಿರದ ಐದುನೂರು ರೂಪಾಯಿ, ಒಟ್ಟು ಹದಿನೇಳು ಸಾವಿರ ರೂಪಾಯಿ ಇಲ್ಲಿ ಅವರಿಗೆ ಬೆಳೆ ಹಾನಿ ಪರಿಹಾರ ಹಣವನ್ನ ಘೋಷಣೆಯನ್ನ ಮಾಡಿದ್ದಾರೆ. ಇನ್ನು ನೀರಾವರಿ ಪ್ರದೇಶ ಅಂದ್ರೆ ನೀರಾವರಿ ಬೆಳೆ, ನೀರಾವರಿ ಜಮೀನು ಏನಾದರೂ ಹಾನಿಯಾಗಿದ್ರೆ ಪ್ರತಿ ಹೆಕ್ಟರ್ಗೆ ಹೇಳ್ತಾ ಇರೋದು, ಪ್ರತಿ ಹೆಕ್ಟರ್ಗೆ ಎನ್ ಡಿ ಆರ್ ಎಫ್ ಕಡೆಯಿಂದ ಹದಿನೇಳು ಸಾವಿರದ ಐದುನೂರು ರೂಪಾಯಿ ಕೊಡ್ತಾರೆ. ಆದ್ರೆ ರಾಜ್ಯ ಸರ್ಕಾರದಿಂದ ಎಂಟು ಸಾವಿರದ ಐದುನೂರು ರೂಪಾಯಿ ಕೊಡ್ತಾರೆ. ಸೊ ಎರಡು ಕೂಡಿ ಇಪ್ಪತ್ತೈದು ಸಾವಿರದ ಐದುನೂರು ರೂಪಾಯಿ ಪ್ರತಿ ಹೆಕ್ಟರ್ಗೆ ನೀರಾವರಿ ಜಮೀನು ಇದ್ದ ರೈತರ ಬೆಳೆ ಹಾನಿಯಾಗಿದ್ರೆ ಅಂತವರಿಗೆ ಈ ಒಂದು ಪರಿಹಾರ ಹಣ ಸಿಗಲಿದೆ ಅಂತಾನೆ ಹೇಳಬಹುದು. ಇನ್ನು ಬಂದು ಬಹುವಾರ್ಷಿಕ ಬೆಳೆ, ಈ- ಈ ಒಂದು ಬೆಳೆ ಬೆಳೆದ ಅಂದ್ರೆ ಈ ಒಂದು ಜಮೀನು ಇದ್ದ ಪ್ರತಿ ಹೆಕ್ಟರ್ಗೆ ಇಪ್ಪತ್ತೆರಡು ಸಾವಿರದ ಐದುನೂರು ರೂಪಾಯಿ ಪ್ರತಿ ಹೆಕ್ಟರ್ಗೆ ಎನ್ ಡಿ ಆರ್ ಎಫ್ ಕಡೆಯಿಂದ, ಇನ್ನು ರಾಜ್ಯ ಸರ್ಕಾರದಿಂದ ಎಂಟು ಸಾವಿರದ ಐದುನೂರು ರೂಪಾಯಿ, ಒಟ್ಟು ಮೂವತ್ತೊಂದು ಸಾವಿರ ರೂಪಾಯಿ ಬಹುವಾರ್ಷಿಕ ಬೆಳೆ ಜಮೀನು ಹಾನಿಯಾಗಿದ್ದ ಒಂದು ಹೆಕ್ಟೇರ್ ಪ್ರದೇಶಕ್ಕೆ ಈ ತರ ಒಂದು ಹಣವನ್ನ ಕೊಡ್ತಾ ಇರುವಂತದ್ದು ಮೂವತ್ತೊಂದು ಸಾವಿರ ರೂಪಾಯಿ ಪರಿಹಾರ ಹಣ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಬೆಳೆ ನಷ್ಟ ಪರಿಹಾರ ಏನಾದರೂ ಆ ಬೆಳೆ ಆ ಬಹುವಾರ್ಷಿಕ ಬೆಳೆ ಏನಾದರೂ ಆ ಹಾನಿಯಾಗಿದ್ರೆ ಅಂತ ಒಂದು ರೈತರಿಗೂ ಕೂಡ ಇಲ್ಲಿ ಮೂವತ್ತೊಂದು ಸಾವಿರ ರೂಪಾಯಿ ಹಣವನ್ನ ಕೊಡ್ತಾ ಇದ್ದಾರೆ. ಇದು ಒಂದು ಪ ಬೆಳೆ ನಷ್ಟ ಪರಿಹಾರ ಹಣ ಅಂತ ಹೇಳಲಾಗಿದ್ದು, ಇದು ರೈತರಿಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.